Hi friends, welcome back to my channel DurgaVishu ವ್ಲಾಗ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನನ್ನ ಮಕ್ಳದ್ದು birthday ಇತ್ತು, ದೊಡ್ಡೊಂದು birthday ಇತ್ತು. ಇಬ್ರಿಗೂ ಬಟ್ಟೆ ತಂದಿದ್ದರು. ಆ ಬಟ್ಟೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಚಾಕ್ಲೇಟು ಕೂಡ ತಂದಿದ್ದರು. ಇದು ಶನಿವಾರ ಬೆಳಿಗ್ಗೆದು ವ್ಲಾಗು. ಮತ್ತು ಬೆಳಿಗ್ಗೆನೇ ಬಾಗಿಲು ತೊಳೆದು ರಂಗೋಲಿ ಕೂಡ ಹಾಕ್ಕೊಂಡಿದ್ದೆ. birthday ಇತ್ತಲ್ವ, ಅದರಿಂದ ವಾರ ಮಾಡಬೇಕಿತ್ತು, ಬೇಗ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಬಾಗಿಲೆಲ್ಲ ತೊಳೆದು ಮನೆಯೆಲ್ಲ ಒರೆಸಿ ಪಾತ್ರೆನೆಲ್ಲ ತೊಳೆದು ನನ್ನ ಮಗ ಸ್ನಾನ ಮಾಡಿಕೊಂಡು ಅವನ ಕೈಲೇ ದೀಪ ಹಚ್ಚಿ ಪೂಜೆ ಕೂಡ ಮಾಡಿಸ್ದೆ. ಹೊಸ ಬಟ್ಟೆ ತಂದಿದ್ದರಿಂದ ಹೊಸ ಬಟ್ಟೆ ಸಂಜೆ ಕೇಕ್ ಕಟ್ ಮಾಡುವಾಗ ಹಾಕ್ಕೊಳ್ಳುವೆ ಅಂದ್ಬಿಟ್ಟು ಮತ್ತೊಂದು ಬಟ್ಟೆ ಇತ್ತು ಹೊಸದು, ಅದನ್ನೇ ಕೊಟ್ಟೆ. ಗಂಧಕಡ್ಡಿಲಿ ಪೂಜೆ ಮಾಡಿಕೊಂಡು ನೆಕ್ಸ್ಟ್ ಕರ್ಪೂರ ಹಚ್ಕೊಂಡು ಪೂಜೆ ಮಾಡ್ತಾಯಿದ್ದಾನೆ. ಆ್ಯಕ್ಚುಲಿ ಇವನು ವೈಕುಂಠ ಏಕಾದಶಿ ದಿನ ಹುಟ್ಟಿದ್ದು, ಅದು ಒಂದಿನ ಹಿಂದೆ ಬಿದ್ದೋಗಿದೆ. ಈ ಸಾರಿ ಶುಕ್ರವಾರ ಬಿದ್ದೋಗಿದೆ ವೈಕುಂಠ ಏಕಾದಶಿ, ಶನಿವಾರ ಇವನು birthday ಬಿದ್ದಿದೆ. ಸಿಂಪಲ್ಲಾಗಿ ಈ ರೀತಿ ವಾರ ಕೂಡ ಮಾಡಿದೆ. ಫಸ್ಟು ಮನೇಲಿ ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಬಿಟ್ಟು ನನ್ನ ಮಗ ಹೊಸ ವರ್ಷದಲ್ಲೇ ಕೇಳ್ತಿದ್ದ, ಸ್ವೀಟ್ ಮಾಡಮ್ಮ, ಕೇಸರಿ ಬಾತ್ ಮಾಡು ಅಂತ. ಅದನ್ನು ಇವತ್ತು ಅವ್ನ birthday ದಿನ ಕೇಸರಿ ಬಾತ್ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು ರೆಸಿಪಿ. ಮಾಡಿಬಿಟ್ಟು ಕೇಸರಿ ಬಾತು ಬಿಸಿ ಬಿಸಿದು ಹಾಕ್ಕೊಟ್ಟಿದ್ದೆ, ತಿಂದ ಒಂದು ಸ್ವಲ್ಪ. ಅದ್ರ ಜೊತೆಗೆ ಉಪ್ಪಿಟ್ಟು ಕೂಡ ಮಾಡಿದ್ದೆ. ಉಪ್ಪಿಟ್ಟಂತ ವೀಡಿಯೋ ಮಾಡಿಲ್ಲ. ರೆಸಿಪಿನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ. ಅದ್ರ ಜೊತೆಗೆ ನಮ್ಮ ಯಜಮಾನ್ರು ಇದ್ದಾರಲ್ಲ, ಅವ್ರ ತಂಗಿ ಮಗ ಶಬರಿಮಲೆಗೆ ಹೋಗಿದ್ರು. ಅವರು ಸ್ವಲ್ಪ ಮಕ್ಕಳಿಗೆ ಈ ಥರದ್ದು ಜರ್ಕಿನ್ ತಂದಿದ್ದರು. ಅದನ್ನು ಸಹ ವೀಡಿಯೋ ಮಾಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಸ್ಮೂತಾಗಿದೆ ಜರ್ಕಿನು. ಪ್ರತಿ ಸಾರಿ ಹೋದಾಗಲೆಲ್ಲನೂ ಒಂದೊಂದು ಏನಾದರೂ ತಂದು ಕೊಡ್ತಿರ್ತಾರೆ. ಇಬ್ರಿಗೂ ತಂದಿದ್ದಾರೆ. ತುಂಬ ಚೆನ್ನಾಗಿದೆ ಜರ್ಕಿನು, ನನಗಂತೂ ತುಂಬ ಇಷ್ಟ ಆಯಿತು. ಅದ್ರ ಜೊತೆಗೆ ಮಕ್ಳಿಗೆ ಆಟ ಆಡೋದಕ್ಕೆ ಲಾರಿ ಮತ್ತು JCB ಎರಡನ್ನೂ ತಂದಿದ್ದಾರೆ. ನಮ್ಮ ಮಕ್ಕಳಿಗೆ ಲಾರಿ JCB ಅಂದರೆ ತುಂಬ ಇಷ್ಟ. ಲಾರಿಗೆ ತುಂಬ ಮಣ್ಣೆಲ್ಲ ತುಂಬಿಕೊಂಡು JCBಲೆಲ್ಲ ಮಣ್ಣೆಲ್ಲ ಆಟ ಆಡಿಕೊಂಡು ಇರ್ತಾರೆ ಬೆಳಗ್ಗಿನ ಸಂಜೆವರೆಗೂ. ಒಬ್ಬನಿಗೆ ಲಾರಿ ಇಷ್ಟ, ಒಬ್ಬನಿಗೆ JCB ಇಷ್ಟ. ಆದ್ದರಿಂದ ಎರಡನ್ನೂ ಕೂಡ ತಂದು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಅಲ್ಲಿ ಶಬರಿಮಲೆಯಿಂದ ಹಲ್ವಾ ತಂದಿದ್ದಾರೆ. ಹಲ್ವಾ ಅಂದರೆ ತುಂಬ ಇಷ್ಟ ನನಗೆ. ಚರಿ, ಖರ್ಜೂರ ಮತ್ತು ಕಲ್ಸಕ್ಕರೆ ಪ್ರಸಾದ ತಂದಿದ್ದಾರೆ.
ಹಲ್ವ ಅಂದರೆ ತುಂಬ ಇಷ್ಟ ನನಗೆ, ತುಂಬ ಇಷ್ಟ ಆಯಿತು ಹಲ್ವ. ಇದೆಲ್ಲ ಆಯಿತು. ಮತ್ತು ನೈಟ್ಗೆ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಚಿಕನ್ ತಂದಿದ್ದರು. ಚಿಕನ್ನು ಬಿರಿಯಾನಿ ಮತ್ತು ಫ್ರೈ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಬಿರಿಯಾನಿಗೆಲ್ಲ ಒಗ್ಗರಣೆ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ, ತುಪ್ಪ ಎಲ್ಲ ಹಾಕಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ದೀನಿ. ಮತ್ತು ಯಜಮಾನ್ರ ಅಕ್ಕನ ಮಗ, ತಂಗಿ ಮಗ ಎಲ್ಲ, ನನ್ನ ತಮ್ಮ ಕೂಡ ಇದ್ದ. ಅವ್ರಿಗೆಲ್ಲ ಇನ್ನೊಂದು ಒಲೆಯಲ್ಲಿ ಗ್ಯಾಸಲ್ಲಿ ಟೀನೂ ಕೂಡ ಮಾಡ್ತಾಯಿದ್ದೆ. ನೋಡಿ, ಒಗ್ಗರಣೆಗೆಲ್ಲ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಪಲಾವ್ ಸಾಮಾನೆಲ್ಲ ಹಾಕ್ಕೊಂಡಿದ್ದೀನಿ, ಎಣ್ಣೆ ಎಲ್ಲನೂ. ಇನ್ನೂ ಪೌಡರ್ಸ್ಗಳೆಲ್ಲ ಹಾಕಿಲ್ಲ, ಬಿರಿಯಾನಿ ಪೌಡ್ರ್ ಪೇಸ್ಟ್ ಬರುತ್ತಲ್ಲ ಅವೆಲ್ಲ ಇನ್ನೂ ಹಾಕ್ಕೊಂಡಿಲ್ಲ. ಟೊಮೊಟೊ ಸ್ವಲ್ಪ ಸಾಫ್ಟಾಗಲಿ ಬೇಯಲಿ ಅಂತ ಬಿಟ್ಟಿದ್ದೀನಿ. ಇವಾಗ ಹಾಕೋತಾ ಇದ್ದೀನಿ ನೋಡಿ, ಸ್ವಲ್ಪ ಗರಂ ಮಸಾಲ ಹಾಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಪುದೀನ ರುಬ್ಬಿರೋದು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ನೋಡಿ, ಇದು ಬಿರಿಯಾನಿ ಪೇಸ್ಟು. ನಾನೊಂದು 2 ಸೇರು ಅಕ್ಕಿಗೆ ರೈಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಚಿಕನ್ ಎಲ್ಲ ಹಾಕೋತಾ ಇದ್ದೀನಿ. ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕನ್ ಎಲ್ಲನೂ. ಈ ವಿಡಿಯೋ ಸ್ವಲ್ಪ ಬೋರ್ ಅನಿಸ್ಬೋದು ಅಂತ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ ಫ್ರೆಂಡ್. ಚಿಕನ್ ಎಲ್ಲ ಹಾಕ್ಕೊಂಡು ಒಂದು ಸಾರಿ ಚೆನ್ನಾಗಿ ಬೇಯಲಿ ಚಿಕನ್ ಅಂತ ಮಸಾಲೆ ಜೊತೆನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಕೊಂಡಿಲ್ಲ, ಉಪ್ಪು ಹಾಕ್ತಾಯಿದ್ದೀನಿ. ಚಿಕನ್ ಹಾಕೊಂಡ್ಮೇಲೆ ಉಪ್ಪು ಹಾಕೋದ್ರಿಂದ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ನಾನು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೆ. ಸ್ವಲ್ಪ ಚಿಲ್ಲಿ ಪೌಡ್ರ್ ಕಡಿಮೆ ಹಾಕೋತಾಯಿದ್ದೀನಿ, ಕಲ್ಲರು ಕೂಡ ಬರುತ್ತೆ. ಇವಾಗ ಒಂದು ಸ್ವಲ್ಪ ಹೊತ್ತು ಇದನ್ನು ಬೇಯಕ್ಕೆ ಬಿಡೋಣ. ಸ್ವಲ್ಪ ಧನಿಯಾ ಪೌಡ್ರು ಕೂಡ ಹಾಕೋತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ಮೊಸರು ಹಾಕೋತಾ ಇದ್ದೀನಿ. ಈಗೆಲ್ಲ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇದನ್ನು ಬೇಯೋದಕ್ಕೆ ಬಿಡೋಣ.
ಮತ್ತು ಇನ್ನೊಂದು ಸ್ವಲ್ಪ ಚಿಕನ್ ತೊಳೆದು ಇಟ್ಕೊಂಡಿದ್ದೀನಿ. ಅದು ಅಕ್ಕಿನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ ಇವಾಗ. ನೋಡಿ, ಒಂದು ಪ್ಲೇಟ್ ಮುಚ್ಚಿ ಒಂದು 20 ನಿಮಿಷ ಬೇಯೋದಕ್ಕೆ ಬಿಟ್ಟಿದ್ದೀನಿ. ಸಿಮ್ಮಲ್ಲೇ ಇಕ್ಕಿದೆ. ಅಕ್ಕಿ ಎಲ್ಲ ಬೆಂದಾದ್ಮೇಲೆ ಸಿಮ್ಮಲ್ಲಿ ಇಕ್ಕಿದೆ. ಚೆನ್ನಾಗಿ ಅಳ್ಕೊಂಡಿದೆ ಅನ್ನ. ಮತ್ತೊಂದು ಒಲೆಯಲ್ಲಿ ಫ್ರೈ ಮಾಡೋದಕ್ಕೆ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಎಲ್ಲ ಅಡುಗೆ ಎಲ್ಲ ಆಯಿತು ಫ್ರೆಂಡ್ಸ್. ಲಾಸ್ಟಲ್ಲಿ ನನ್ನ ಮಗ ರೆಡಿಯಾದ ಹೊಸ ಬಟ್ಟೆ ಹಾಕ್ಕೊಂಡು ಅವನಿಗೆ ಅಂತ ಬ್ಲ್ಯಾಕ್ ಫಾರೆಸ್ಟ್ ಕೇಕ್ ಆರ್ಡ್ರ್ ಮಾಡಿದ್ದು. ತುಂಬ ಚೆನ್ನಾಗಿತ್ತು ಕೇಕು.
ಏನು ಜಾಸ್ತಿ ಡೆಕೋರೇಷನ್ ಏನು ಮಾಡಿಲ್ಲ ಫ್ರೆಂಡ್ಸ್. ಆಗಲೇ ಅವನು ಚಿಕ್ಕ ಹುಡುಗ ಅಲ್ಲ, ಆಗಲೇ 12 ವರ್ಷ ಹುಡುಗ ಅವನು ಅಂತ ಅಂದ್ಬಿಟ್ಟು ಸಿಂಪಲಾಗಿ ಕೇಕ್ ತರಿಸಿ ಈ ರೀತಿ birthday ಸೆಲೆಬ್ರೇಷನ್ ಮಾಡ್ದೋ. ಮಕ್ಳಿಗೆ ಇಷ್ಟ ಅಲ್ವಾ birthday ಸೆಲೆಬ್ರೇಷನ್ನು ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿ ಕೇಕ್ ಕಟ್ ಮಾಡಿಸಿ ಈ ರೀತಿ birthday ಸೆಲೆಬ್ರೇಷನ್ ಮಾಡ್ದು. ಈಗ ಕೇಕ್ ಕಟ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಕೇಕ್ ಕಟ್ ಮಾಡ್ತಿದ್ದಾನೆ ಈಗ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. Thank you video ನೋಡಿದ್ದಕ್ಕೆ.
ರಾಮಣ್ಣ ಸ್ಪೆಷಲ್ ಕ್ಲಾಸ್ ಮುಗಿಸ್ಕೊಂಡ್ ಬರ್ತಾ ಇದ್ದೀನಿ.
ಕೇಕ್ ಇವಾಗ ಕಟ್ ಮಾಡ್ತಿದ್ದಾನೆ.
Happy birthday to you, Anveshanna. To you.
ಚಿಕ್ಕ ಮಗ
Happy birthday to you, Anveshanna. Happy birthday to you, Anveshanna.
ಬೇಡ ಅಂತ ಹೇಳ. ಬೆಳಗ್ಗೆ ಎಲ್ಲ ರಾತ್ರಿ ಬಂದು ಬರ್ತಾರೆ.
ಏನಂತಂದ್ರೆ ನಿನ್ ಜೀವನ ಹಾಳು ಮಾಡ್ಕೊಂಡು ಬೇರೆ ಜ್ಯೋತಿಷ್ಯ ಆಗ್ಬೇಡ ಅಂತ ಬೈದೆ ಎಂತಪ್ಪ?
ಕೆಲವು ವಿಷಯದಲ್ಲಿ ನಾವು ದೇವರ ಪೂಜೆ ಮಾಡ್ಲಿ
ಅಂದ್ರೆ ಈ ಅಪ್ಪನ ಮಾತು ಬೆಲೆ ಇಲ್ಲ ಅಂತ
ಕುಯ್ರಿ.
ಕೇಕ್ ಕಟ್ ಮಾಡ್ತಿದ್ದಾರೆ.
ಏ, ಒಲೆ, ನನ್ ಗೋರಿ ಮೇಲೆ ರೆಸ್ಟ್ ಇನ್ ಪೀಸ್ ಅಂತ ಬರ್ಸ್ಬಿಡಪ್ಪ.
ನಾನು ಕೇಕ್ ಕಟ್ ಮಾಡಿರೋದು ಅವ್ನು ತಿನ್ಸೋದಕ್ಕೆ ತಗೋತಾ ಇದ್ದೀನಿ.
ಇಲ್ಲ,
ನಮ್ಮ ಮನೆಯವರು ಕೂಡ ತಿನ್ನಿಸ್ತಾ ಇದ್ದಾರೆ.
ಇನ್ಮೇಲೆ ನೀನು ನಾನು ಹೇಳ್ದಂಗೆ ಬದುಕ್ತೀನಿ ಅಂತ ಆಯ್ತು. ಈಗ ಓಕೆ ಅಂಬುಜ, ಸಾರಿ, ನಾನು ಸ್ವಲ್ಪ ಲೇಟ್ ಆಗಿ ಇನ್ಮೇಲೆ ನಾವೆಲ್ಲರೂ ಒಂದು ಪಾಲಿಸಿನ
ಪಾಲಿಸಿ ಗಿಲಿಸಿ ಎಲ್ಲ ತೊಳಕಾಗಲ್ಲ ನಾನು.
ಇಬ್ರಿಗೂ ಕೂಡ ಕೇಕ್ ತಿನ್ನಿಸ್ವಾ. ಈಗ ಅಣ್ಣ ತಮ್ಮನಿಗೆ ಕೇಕ್ ತಿನ್ನಿಸ್ತಾ ಇದ್ದಾನೆ.
ಇರ್ಲಿ ಬಿಡು.
ಏನ ಇರ್ಲಿ ಬಿಡು.
ಹ್ಞೂ ರಾಜ, ಈ ಸಮಾಜ ಇದು ಒಂಥರ ಕೋತಿದಂಗೆ ಏನಾದ್ರು ಚೇಷ್ಟೆ ಮಾಡ್ತಾನೆ ಇರುತ್ತೆ. ಆಗ ನಾವು ಧ್ಯಾನ ಮಾಡೋ ಸ್ಥಿತಿಯಲ್ಲಿ ಬದುಕನ್ನ ನಡೆಸ್ಬೇಕು. ಹಾಗೆ ಜೀವನದಲ್ಲಿ ಏನೋ ಆಗ್ಬಿಡುತ್ತಪ್ಪ. ಅದನ್ನ
ನಾನು ಮತ್ತೆ ಕೇಕ್ ತಿನ್ನಿಸ್ತಾ ಇದ್ದೀನಿ ಅವನಿಗೆ.
ಮಾಡಿದ್ರೆ ನಾವು ಆಗಿರುತ್ತೆ, ಆಗ ಜಾಲಿಯಾಗಿರ್ಬೋದು. ಇರ್ಲಿ ಬಿಡು, ಇರ್ಲಿ ಬಿಡು, ಇರ್ಲಿ ಬಿಡು. ಏನಂತೀರಾ, ಏನಂತೀರಾ, ಏನಂತೀರಾ?
ನಮ್ಮ ಯಜಮಾನ್ರು ಅಕ್ಕನ ಮಗ ಮತ್ತು ತಂಗಿ ಮಗ ಇಬ್ಬರು ಬಂದಿದ್ರು ಅಂತ ಹೇಳಿದ್ರಲ್ವ, ಇಬ್ಬರು ಇವಾಗ ಕೇಕ್ ತಿನ್ನಿಸ್ತಿದ್ದಾರೆ, ಹರಿ ಮತ್ತು ಯಶು.
ಲೈಫಿನಲ್ಲಿ ಇರಲಿ ಬಿಡಿ,
ಯಾರು ಈ ಮಗುಕ್ಕೆಲ್ಲ ಕೇಕ್ ಬಡಿತಾ ಇದ್ದಾರೆ.
ಯಾರಪ್ಪ ಯಾಕೆ?
ಮತ್ತು ನಮ್ಮ ತಮ್ಮ ಕೂಡ ಕೇಕ್ ತಿನ್ನಿಸ್ತಾ ಇದ್ದಾರೆ.
ನೀನ್ ಕುಡಿಲ್ಲ ಇಲ್ಲಿ.
ಸೊ ಕೇಕೆಲ್ಲ ತಿನ್ಸಾದ್ಮೇಲೆ
ಕುಯ್ದಿರಾ ನೀನ್ ಅಲ್ಲಿ ಹೆಂಗೆ
ಸ್ವಲ್ಪ ಕೊಟ್ಟು ಮಕ್ಕಳು ಬಂದರು, ಸ್ವಲ್ಪ ಅವ್ರಿಗೆಲ್ಲ ಚೂರು ಚೂರು ಚಾಕ್ಲೇಟ್ ಕೇಕ್ ಎಲ್ಲ ಕೊಟ್ಟು ಎಲ್ಲ ವೀಡಿಯೋ ಮಾಡೋದಕ್ಕಾಗಿಲ್ಲ.
ಎಲ್ಲ ನಿಮ್ ಟಾಮಿ.
ಎಲ್ಲರ ಮನೆಗೂ ಕೊಟ್ಟು ನಮ್ಮ ಕೇರಿ ಮನೇಲಿ ಕರೆದ್ರೆ ಯಾರು ಬರ್ತ್ಡೇಗೆ ಬರೋದಿಲ್ಲ, ಅದರಿಂದ ಅವ್ರ ಮನೆ ಹತ್ರ ತೊಗೊಂಡು ಹೋಗ್ಬಿಟ್ಟು ನನ್ನ ಮಗನ ಕೈಲೇ ಕೊಟ್ಟು ಕಳಿಸಿದ್ದೆ.
ನಾಳೆ ತಿನ್ಸೋ. ಏ ಬಾರೆ, ತಿನ್ಸು ಅಣ್ಣಂಗೆ. ತಿನ್ಸ್ಬಾ ಅಣ್ಣಂಗೆ.
Wait, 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 video, video.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕುಯ್ ಕೊಡು ಅವ್ರಿಗೆ.
Thank you friends video ನೋಡಿದ್ದಕ್ಕೆ.
ಸ್ವಪ್ನ ಬುಕ್ ಹೌಸ್ ಹತ್ರ ವೇಟಿಂಗ್ ನಿಲ್ಸ್ಬಿಟ್ಟು ಒಳಗೋದ್ರು.